ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat Cities Agri Science Limited company ವತಿಯಿಂದ ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಲಾಚಿಂಕೆರೆ ಗ್ರಾಮಕ್ಕೆ ಬಂದಿದ್ದೀವಿ. ಇವರು ಶಶಿಕುಮಾರ್ ಸಂಗಮೇಶ್ವರ್ ಅಂತ ಇವ್ರ ಹೆಸರು. ಇವ್ರ ಹೊಲಕ್ಕೆ ನಾವು ಹನ್ನೆರಡು ದಿವಸದ ಹಿಂದೆ ಭೇಟಿ ನೀಡಿ ನಮ್ಮ ಕಂಪ್ನಿಯ ವೆಸ್ಟರ್ನ ರೆಕಮೆಂಡ್ ಮಾಡಿದ್ವಿ ಶೇಂಗಾ ಬೆಳೆಗೆ. ಇವಾಗ ಹನ್ನೆರಡು ದಿವಸ ಬಿಟ್ಟು ಬಂದಿದ್ದೀವಿ. ಅದು ರಿಸಲ್ಟ್ ಯಾವ ರೀತಿ ಬಂತು ಅಂತ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ಶಶಿಕುಮಾರ್ ಅವರೇ.
ನಮಸ್ಕಾರ ಸರ್.
ನಮ್ಮದು ಕಂಪ್ನಿದು ಯಾವ ಔಷಧ ತೊಗೊಂಬಂದಿದ್ರಿ?
ಹನ್ನೆರಡು ದಿನದ ಹಿಂದೆ ನೀವು ಬಂದು ರೆಕಮೆಂಡ್ ಮಾಡಿದಾಗ ನಾವು ಏನಪ್ಪ ಇದನ್ನ ಹೊಡ್ರಿ ಚಲೋ ಬರ್ತಂತ ಹೇಳಿದ್ರಿ.
ಹ್ಞೂ ಹಾಂ
ಹೇಳಿದ್ರಲ್ಲ, ನಮ್ಮ ಕ ಕೊಪ್ಪಳದಲ್ಲಿ ಕಿರಣ್ ಅಂತ ಸಿಗುತ್ತಾ, ಅಲ್ಲಿ ಹೋಗಿ ತೊಗೊಂಬಂದು ಹೊಡ್ರಿ ಅಂತ ಹೇಳಿದ್ರಿ. ತೊಗೊಂಬಂದು ಹೊಡೆದಾಗ ಇಲ್ಲಿದ್ದ ಹೊಡೆದು ಹನ್ನೆರಡು ದಿನ ಆಗಿದೆ. ಈಗ ಹನ್ನೆರಡು ದಿನ ಆಗಿದೆ, ಕಾಪು ಸಟ್ಟಾಗಿದೆ ಮತ್ತು ಪಕ್ಕಳು ಹೊಡೆದಿದೆ ಗಿಡ, ಪಕ್ಕಳು ಹೊಡೆದೈತಿ.
ಹಾಂ ಪಕ್ಲು ಹೊಡೆದತ್ರ.
ಮೇಲತ್ತು ಹೂ ಸಂಖ್ಯೆನೂ ಜಾಸ್ತಿ ಆಗಿದೆ, ಹೂ ಸಂಖ್ಯೆ ಜಾಸ್ತಿ ಆಗೈತಿ.
ಹ್ಞೂ
ಏನಪ್ಪ ಅಂದ್ರೆ ಈಗ ಎಲ್ಲ ಎಲೆ ಗಿಲೆ ಗ್ರೋತು ಚಲೋ ಚೆನ್ನಾಗಿ ಬಂದೈತಿ, ಚೆನ್ನಾಗಿ ಬಂದೈತಿ.
ಚೆನ್ನಾಗಿ ಬಂದತ್ರ. ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಿ ಇದನ್ನು ಬಳಸ್ಬೋದು ಅಂತ?
ಏ ಹೇಳಿರಿ, ಒಂದು ನಾಲ್ಕೈದು ಮಂದಿಗೆ ಹೇಳಿದ್ರಿ. ಈಗ ಚಲೋ ಐತಪ್ಪ ಬಳಸ್ರಿ, ವೆಸ್ಟಾರ್ ಅಂತ ಭಾರತ್ ಕಂಪ್ನಿ ಅಂತ ಹೇಳಿದ್ವಿ.
ಹಾಂ ಹಾಂ ಹ್ಞೂ ವೆಸ್ಟರ್ ಭಾರತ್ ಕಂಪ್ನಿದು ಅಂತ ಹೇಳಿದೆ.
ಹಾಂ
ನೀವೆಲ್ಲರಿಗೆ ಹೇಳಿರಿ, ಚೆನ್ನಾಗಿ ಚೆನ್ನಾಗಿ ನಿಮ್ಗಂತೂ ರಿಸಲ್ಟ್ ಬಂದೈತಿ.
ಹೇಳಿರಿ.
ಈಗ ನೋಡೀವಿ, ನಮಗೂ ಚೆನ್ನಾಗಿ ಕಾಣ್ತಾ ಇದೆ, ರಿಸಲ್ಟ್ ಚೆನ್ನಾಗಿ ಬಂದಿದೆ,
ಏ ಹಾಂ, ಪಕ್ಳು ಚಿಗುರು ಗಿಗುರು ಎಲ್ಲ ಚೆನ್ನಾಗಿ ಬಂದೈತಿ ರೀ, ಚೆನ್ನಾಗಿ.
ಚೆನ್ನಾಗಿ ಬಂದೈತೆ ರೀ. ಈಗ ಹನ್ನೆರಡು ದಿವಸ ಆಯ್ತು.
ಹನ್ನೆರಡು ದಿವಸ ಆಯ್ತು ರೀ ಈಗ.
ಹಾಂ, ಬೇರೆ ರೈತರಿಗೆ ಹೇಳ್ತೀರಲ್ಲ ರೈತರು ನೀವು ಗಮನಿಸ್ಬೋದು, ವೆಸ್ಟರ್ ಬಳಸಿ ಹನ್ನೆರಡು ದಿವಸ ಆಗಿದೆ ಆಲ್ರೆಡಿ.
ಹಾಂ, ಹೇಳ್ತೀವಿ ರೀ.
ನಾವು ಅವಾಗ ಬಂದಾಗ ಹೂಗಳ ಹೂಗಳ ಸಂಖ್ಯೆ ಇನಿಷಿಯಲ್ ಸ್ಟೇಜಲ್ಲಿತ್ತು. ಇದನ್ನು ನೀವು ವೆಸ್ಟರ್ನ ಯಾವಾಗ ಬಳಸಬೇಕಂದ್ರೆ, ಇದು ವೆಸ್ಟರ್ ಏನಿದು, ವೆಸ್ಟರ್ ಏನು ಔಷಧ ಅಂದರೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್. ಅಂದರೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಅಂದರೆ ಸಸ್ಯದ ಬೆಳವಣಿಗೆಗಳನ್ನು ನಿಲ್ಲಿಸ್ತದೆ. ಬೆಳವಣಿಗೆ ಅಂದರೆ ಬೆಳವಣಿಗೆಯನ್ನು ನಿಲ್ಲಿಸಿ ಬ್ರಾಂಚಸ್ ಬರ್ತದೆ, ಕೌಲುಗಳ ಸಂಖ್ಯೆ ಜಾಸ್ತಿ ಆಗಿ ಹೂಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದಕ್ಕೆ ಹೂಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದನ್ನು ನೀವು ಬಳಸೋದ್ರಿಂದ ಹೂಗಳ ಸಂಖ್ಯೆ ಜಾಸ್ತಿ ಆಗೋದು, ಗಿಡ ಬ್ರಾಂಚಸ್ ಕೌಲುಗಳ ಸಂಖ್ಯೆ ಜಾಸ್ತಿ ಆಗೋದು, ಇದು ಎರಡು ರೀತಿ ಕೆಲಸ ಮಾಡುತ್ತೆ. ಏನು ಕಾಳುಗಳ ಶೇಂಗಾ ಎಳೆ ಕಾಯಿ ಕಟ್ತಾ ಇರುತ್ತೆ, ಆ ಕಾಳು ಸಹ ತೂಕ ಬರೋದಕ್ಕೆ ಇದು ಕೆಲಸ ಮಾಡುತ್ತೆ. ಮೂರು ರೀತಿ ಇದು ಕೆಲಸ ಮಾಡುತ್ತೆ. ಇದು ಒಂದು ಸಿಸ್ಟಮಿಕ್ ವ್ಯವಸ್ಥಿತವಾಗಿ ಕೆಲಸ ಮಾಡುತ್ತೆ ಈ ಔಷಧ. ಇದನ್ನು ಬಳಸೋ ಮುಂಚೆ ಒಂದು ಮುನ್ನೆಚ್ಚರಿಕೆ ಕ್ರಮ ಏನಂದರೆ, ನೀವೇನು ಇದನ್ನು ಬಳಸ್ತೀರ, ಹೂಗಳ ಹೂವು ಬರೋಕ್ಕಿಂತ ಮುಂಚೆ ಬಳಸಬಾರ್ದು. ಹೂಗಳೇನು ಬರ್ತಾ ಇರುತ್ತೆ, ಹೂಗಳ ಸಂಖ್ಯೆ ಇರುವಾಗ ಹೂಗಳೇನು ನೀವು ಆಲ್ರೆಡಿ ಕ ಇನಿಷಿಯಲ್ ಸ್ಟೇಜಲ್ಲಿ ಬರ್ತಾ ಇರುತ್ತೆ, ಆವಾಗ ಇದನ್ನ ಬಳಸಬೇಕು. ಇನ್ನೊಂದು ಏನು ಮುನ್ನೆಚ್ಚರಿಕೆ ಕ್ರಮ ಬಳಸಬೇಕಂದ್ರೆ, ನೀವು ನೀರು ಹಾಯಿಸ್ಬೇಕು. ನೀರು ಕಟ್ಟಿನೇ ಇದನ್ನು ಸ್ಪ್ರೇ ಮಾಡಬೇಕು. ನೀರು ಹಾಯಿಸ್ಲಾರ್ದೆ ಸ್ಪ್ರೇ ಮಾಡಿದರೆ ಸೈಡ್ ಎಫೆಕ್ಟ್ ಆಗುತ್ತೆ. ನಾವು ಆಲ್ರೆಡಿ ಒಂದೆರಡು ಮೂರು ರೈತರು ಹೇಳಿದ್ದಾರೆ, ನೀರು ನಾವು ಹೇಳಿನೂ ಕೊಟ್ಟು ಅವರು ನೀರು ಕಟ್ಟಲಾರ್ದೆ ಸ್ಪ್ರೇ ಮಾಡಿ ಮಾಡಿದರೆ ಫ್ಲವರ್ ಡ್ರಾಪ್ ಆಗುತ್ತೆ. ನೀವು ನೀರು ಕಟ್ಟಿ ಸ್ಪ್ರೇ ಮಾಡಿ ಮತ್ತೆ ನಾಲ್ಕು ದಿವಸ ಬಿಟ್ಟು, ನಾಲ್ಕರಿಂದ ಐದು ದಿವಸ ಬಿಟ್ಟು ಮತ್ತೆ ನೀರು ಬಿಡಬೇಕು. ಈ ಬಿಡೋದ್ರಿಂದ ನಿಮ್ಮ ಗಿಡ ಹೇರಳವಾಗಿ ಹೂಗಳು ಬಿಟ್ಟು ಆಮೇಲೆ ಬ್ರಾಂಚಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ನಂಬೋಕ್ಕಾಗಲ್ಲ ಅಷ್ಟು ಚೆನ್ನಾಗಿ ಈ ನಮ್ಮ ಕಂಪ್ನಿ ವೆಸ್ಟರ್, ಭಾರತ್ ಕಂಪ್ನಿ ವೆಸ್ಟರ್ ಕೆಲಸ ಮಾಡುತ್ತೆ. ಇದನ್ನು ಬಳಸಿ ಎಲ್ಲರೂ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಶಶಿಕುಮಾರ್ ಅವರೇ, ನೀವು ತೋರಿಸ್ತೀರಾ ಯಾವ ರೀತಿ ಬ್ರಾಂಚಸ್ ಬಂದಿದೆ ಅಂತ?
ಹಾಂ, ತೋರಿಸ್ತೀನಿ.
ನೋಡ್ಬೋದು, ಬ್ರಾಂಚಸ್ ತುಂಬ ಚೆನ್ನಾಗಿ ಬಂದಿದೆ. ಇದು ಆಲ್ರೆಡಿ ಹೂಗಳ ಸಂಖ್ಯೆ ಮುಗಿದು ಇವಾಗ ಆಲ್ರೆಡಿ ಮಂಗ್ ಕಾಯಿ ಇನಿಷಿಯಲ್ ಸ್ಟೇಜಲ್ಲಿ ಏನಿರುತ್ತೆ, ಕಾಯಿ ಸೈಜ್ ಬರ್ತಾ ಇರುತ್ತೆ. ಇವಾಗ ತುಂಬ ಚೆನ್ನಾಗಿ ಬ್ರಾಂಚಸ್ ಬಂದಿದೆ. ಅವಾಗಿನ್ನೂ ತುಂಬ ಚಿಕ್ಕದಾಗಿತ್ತು, ಬ್ರಾಂಚಸ್ಗಳೆಲ್ಲ ಚೆನ್ನಾಗಿ ಬಂದಿದೆ. ಇದನ್ನ ಎಲ್ಲ ರೈತರು ಬಳಸಿ ಸದುಪಯೋಗ ಮಾಡ್ಕೋಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಜವಾನ್ ಜೈ ಕಿಸಾನ್. ನೀವೆಲ್ಲ ಹೊಲ ನೋಡ್ಬೋದು, ಸುತ್ತ ಸುತ್ತಲೇ ತೋರಿಸ್ತಾ ಇದ್ದೀನಿ ಇವ್ರು ಎಷ್ಟು ಎಕರೆಗೆ ಬಳಸಿದ್ದಾರೆ ಅಂತ. ಎಷ್ಟು ಎಕರೆಗೆ ಬಳಸಿದ್ದಾರೆ ನೀವು ಇದನ್ನು?
ಒಂದೂವರೆ ಎಕರೆಗೆ ಬಳಸಿದ್ವಿ.
ಒಂದೂವರೆ ಎಕರೆಗೆ ಇದನ್ನ ಬಳಸಿದ್ದಾರೆ. ಒಂದೂವರೆ ಎಕರೆಗೆ ನೀವು ಈ ಔಷಧನ ಐವತ್ತು ಎಮ್ ಎಲ್ ಬಳಸಬೇಕು, ಎಕರೆಗೆ ಮೂವತ್ತು ಎಮ್ ಎಲ್ ಬಳಸಬೇಕು. ಇಪ್ಪತ್ತು ಲೀಟ್ರ್ ನೀರಿಗೆ ಮೂರು ಎಮ್ ಎಲ್ ಇದನ್ನು ಬಳಸಬೇಕು. ಮೂವತ್ತು ಲೀಟ್ರ್ ಏನು ಪ್ಯಾಕಿಂಗ್ ಇರುತ್ತೆ ಒಂದು ಎಕರೆಗೆ ಸರಿ ಹೊಂದುತ್ತೆ. ಐವತ್ತು ಎಮ್ ಎಲ್ದು ಇನ್ನೊಂದು ಪ್ಯಾಕಿಂಗ್ ಬರುತ್ತೆ, ಅದು ಒಂದೂವರೆಯಿಂದ ಎರಡು ಎಕರೆವರೆಗೂ ಮಾಡ್ಕೋಬೋದು. ಇದು ಪ್ರತಿ ಎಕರೆಗೆ ಮೂವತ್ತು ಎಮ್ ಎಲ್ ಬಳಸಬೇಕು. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ನೀರು ಹಾಯಿಸಿನೇ ಇದನ್ನು ಸ್ಪ್ರೇ ಮಾಡಬೇಕು. ಮತ್ತೆ ನಾಲ್ಕು ದಿವಸ ಬಿಟ್ಟು ನೀರು ಹಾಯಿಸ್ಬೇಕು. ಇದನ್ನು ಸ್ಪ್ರೇ ಮಾಡಿ ಎಲ್ಲ ರೈತರು ಸದುಪಯೋಗ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್.